ಆತ್ಮೀಯರೇ, ಎಸ್ ವಿ ಮ್ಯಾಥ್ಸ್ ಕ್ಲಾಸ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಬರ್ತಕ್ಕಂಥ ಫೈವ್ ಪಾಯಿಂಟ್ ಟು ಅಭ್ಯಾಸದ ಪ್ರಶ್ನೆ ಹದಿನೈದು, ಹದಿನಾರು, ಹದಿನೇಳನ, ಹದಿನೆಂಟನ್ನು ನೋಡೋಣ. ಇಲ್ಲಿ ಇವಾಗ ಮೊದಲಿಗೆ ಪ್ರಶ್ನೆ ಹದಿನೈದು ಏನಿದೆ? ಪ್ರಶ್ನೆ ಹದಿನೈದು, ಎನ್ನ ಯಾವ ಬೆಲೆಗೆ ಅರವತ್ತ್ಮೂರು, ಅರವತ್ತೈದು, ಅರವತ್ತೇಳು ಮತ್ತು ಮೂರು, ಹತ್ತು, ಹದಿನೇಳು ಈ ಸಮಾಂತರ ಶ್ರೇಣಿಗಳ ಎನ್ನನೇ ಪದವು ಸಮನಾಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಸಮಾಂತರ ಶ್ರೇಣಿಯನ್ನು ಕೊಟ್ಟಿದ್ದಾರೆ, ಅರವತ್ತ್ಮೂರು, ಅರವತ್ತೈದು, ಅರವತ್ತೇಳು ಒಂದು, ಇನ್ನೊಂದು ಮೂರು, ಹತ್ತು, ಹದಿನೇಳು, ಇವೆರಡು ಸಮಾಂತರ ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಯಾವುದೋ ಒಂದು ನಂಬರು, ಹನ್ನೊಂದು ನಂಬರು, ಹನ್ನೆರಡು ನಂಬರು, ಯಾವುದೋ ಒಂದು ನಂಬರು ಎರಡೂ ಸಮಾಂತರ ಶ್ರೇಣಿಯಲ್ಲಿ ಬೆಲೆ ಒಂದೇ ಆಗಿದೆ. ಆ ನಂಬರನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಈಗ ನೋಡೋಣ. ಒಂದನೇದು ನಾನು ಬರ್ಕೊತೀನಿ, ಅರವತ್ತ್ಮೂರು, ಅರವತ್ತೈದು, ಅರವತ್ತೇಳು, ಇದು ಒಂದು ಸಮಾಂತರ ಶ್ರೇಣಿ, ಹೌದಾ? ಈ ಸಮಾಂತರ ಶ್ರೇಣಿಯಲ್ಲಿ ಫಸ್ಟಿಗೆ ಫಾರ್ಮುಲಾ ಬರ್ಕೋತೀನಿ, A N is equal to A plus N minus one D, ಹೌದಾ? ಹಾಗಾದರೆ ಇಲ್ಲಿ ಎ ಗೊತ್ತಿದೆ, A N is equal to sixty three plus N minus one D, ಹೌದಾ? ಇಲ್ಲಿ ನೋಡಿರಿ, ನಾನು ಒಂದು ಸ್ವಲ್ಪ ಇಲ್ಲಿ ಕೊಟ್ಟಂಥ ಡಾಟಾಗಳನ್ನು ಬರ್ಕೊತೀನಿ. ಏನೇನು ಗೊತ್ತಿದೆ? ಎ ಗೊತ್ತಿದೆ, ಎ ಎಷ್ಟು? ಅರವತ್ತ್ಮೂರು. ನೆಕ್ಸ್ಟ್ ಡಿಫ್ರೆನ್ಸ್ ಗೊತ್ತಿದೆ, ಯಾವ ರೀತಿ A two minus A one, A two minus A one, ಅರವತ್ತೈದು ಮೈನಸ್ ಅರವತ್ತ್ಮೂರು ಎಷ್ಟು ಬರುತ್ತೆ? ಡಿ ಈಕ್ವಲ್ ಟು ಟು, ಹೌದಾ? ಇದೇ ಫಾರ್ಮುಲಾ ನಾನು ಹಾಕಿದ್ದೀನಿ. ಏನು ಬರುತ್ತೆ? A N is equal to ಅರವತ್ತ್ಮೂರು, ಎನ್ ಮೈನಸ್ ಒನ್ ಡಿಫ್ರೆನ್ಸ್ ಹಾಕ್ತೀನಿ ನಾನು two, A N is equal to, ಹೌದಾ, ಅರವತ್ತ್ಮೂರು plus two N minus two, ಕರೆಕ್ಟಾ? ಎ ಎನ್ is equal to ಈ ಅರವತ್ತ ಮೂರರಲ್ಲಿ ಈ ಮೈನಸ್ ಟು ಅನ್ನು ಮೈನಸ್ ಮಾಡ್ತೀನಿ, ಆವಾಗ ಏನಾಗುತ್ತೆ? ಅರವತ್ತೊಂದು ಪ್ಲಸ್ ಟು ಎನ್. ಇದಕ್ಕೇನು ಮಾಡ್ತೀನಿ? ಇಕ್ವೇಷನ್ ಒಂದು ಅಂತ ಕೊಡ್ತೀನಿ.
ಹೌದಾ? ಇನ್ನೊಂದು ಸಮಾಂತರ ಶ್ರೇಣಿ ಕೊಟ್ಟಿದ್ದಾರಲ್ಲ, ಅದನ್ನು ನಾನು ಇವಾಗ ಬರ್ಕೊತೀನಿ. ಇದೇನು ಬರುತ್ತೆ? Equation one, A N equal to ಅರವತ್ತೊಂದು ಪ್ಲಸ್ ಟು ಎನ್. ನಾನೇನು ಮಾಡಿಲ್ಲ, ಸಿಂಪಲ್ ಏನು ಸಮಾಂತರ ಶ್ರೇಣಿಯನ್ನು ಬರ್ಕೊಂಡಿದ್ದೀನಿ, ಫಾರ್ಮುಲಾವನ್ನು ಬರ್ಕೊಂಡಿದ್ದೀನಿ, ಗೊತ್ತಿರ್ತಕ್ಕಂಥ ವ್ಯಾಲ್ಯೂವನ್ನು ನಾನು ಫಾರ್ಮುಲಾದಲ್ಲಿ ಪುಟ್ ಮಾಡ್ತಾ ಬಂದಿದ್ದೀನಿ. ಎ ಗೊತ್ತಿದೆ, ಎ ವ್ಯಾಲ್ಯೂವನ್ನು ಹಾಕಿದ್ದೀನಿ. ನೆಕ್ಸ್ಟು ಡಿಫ್ರೆನ್ಸ್ ಗೊತ್ತಿದೆ, ಡಿಫ್ರೆನ್ಸನ್ನು ಹಾಕೀನಿ ಅಷ್ಟೇ. ಅದೇ ರೀತಿ ಎರಡನೇ ಸಮಾಂತರ ಶ್ರೇಣಿಯನ್ನು ನಾವು ನೋಡೋಣ. ತ್ರೀ ಟೆನ್ ಸೆವೆಂಟೀನ್. ಹೌದಾ? ಇಲ್ಲಿ ಎ is equal to ಎಷ್ಟು? A is equal to three, D is equal to A two minus A one, ten minus three is equal to ಎಷ್ಟು ಬರುತ್ತೆ? D is equal to seven. ಹೌದಾ? ಈಗ ನೋಡ್ರಿ formula A N is equal to A plus N minus one D, ಕರೆಕ್ಟಾ? ಎ ಎನ್ ಎ ವ್ಯಾಲ್ಯೂವನ್ನು ಹಾಕ್ತೀನಿ. ಎ is equal to ಏನಿದೆ? Three plus N minus one D ವ್ಯಾಲ್ಯೂವನ್ನು ಪುಟ್ ಮಾಡ್ತೀನಿ seven. A N is equal to three seven N, ಹೌದಾ, ಪ್ಲಸ್ ಸೆವೆನ್ ಎನ್. ಇದನ್ನು ಮೈನಸ್, ಯಾಕಂದರೆ plus into minus minus seven, plus ತ್ರೀಯಲ್ಲಿ minus ಸೆವೆನನ್ನು ಕಳೆದ್ರೆ ಎಷ್ಟು ಬರುತ್ತೆ? Minus four. A N is equal to seven N minus four. ಇದಕ್ಕೇನು ಮಾಡ್ತೀನಿ ನಾನು? ಇಕ್ವೇಷನ್ ಟೂ, ಕರೆಕ್ಟಾ? ಅಲ್ಲಿ ಸ್ಟೇಟ್ಮೆಂಟ್ ಏನಿದೆ? ಎನ್ನನೇ ಪದಗಳು ಪರಸ್ಪರ ಸಮಾನವಾಗಿ, ಯಾವ ಒಂದು ಪದ ಸಮಾನವಾಗಿದ್ದಾವೆ, ಆ ಯಾವ ಪದ ಅನ್ನೋದ ಎನ್ನನ್ನು ಕಂಡುಹಿಡಿಬೇಕು. ಆ ಇಕ್ವೇಷನ್ ಪ್ರಕಾರನೇ ಬರ್ಕೊತೀನಿ. ಕ್ವಶನ್ ಪ್ರಕಾರ ಶ್ರೇಣಿಗಳ ಎನ್ನನೇ ಪದಗಳು ಎನ್ನನೇ ಪದಗಳು ಪರಸ್ಪರ ಪರಸ್ಪರ ಸಮವಾಗಿರುತ್ತವೆ, ಪರಸ್ಪರ ಸಮವಾಗಿರುತ್ತವೆ, ಕರೆಕ್ಟಾ? ಹಂಗಂತಂದ್ರೆ ಏನು? Sixty one plus two is equal to seven N minus four. A N is equal to A N, ಹೌದಾ? ಇಲ್ಲಿ ನೋಡ್ರಿ, ಟು ಎನ್ ಇದು, ಹೌದಾ? ಎನ್ನನ್ನು ಒಂದು ಸೈಡ್ ಮಾಡ್ತೀನಿ, ನಂಬರ್ಸನ್ನು ಒಂದು ಸೈಡ್ ಮಾಡ್ತೀನಿ. ಸಿಕ್ಸ್ಟಿ ಒನ್ ಇದು ಈ ಕಡೆ ಬಂತಂದರೆ ಮೈನಸ್ ಇದ್ದಿದ್ದು ಪ್ಲಸ್ ಆಗುತ್ತೆ, ಪ್ಲಸ್ ಫೋರ್. ಸೆವೆನ್ ಎನ್ ಈ ಕಡೆ ಹೋಯ್ತಂದರೆ ಇದೇನಾಗುತ್ತೆ? Minus minus two N. Sixty five is equal to ಸೆವೆನ್ನಲ್ಲಿ two ಅನ್ನು ಕಳೆದ್ರೆ ಎಷ್ಟು? Five. Five N. N is equal to sixty five divided by five. ಹಾಗಾದರೆ ಎನ್ is equal to ಎಷ್ಟು? ಹದಿಮೂರು. ಹಂಗಾರೆ ನಮಗೆ ಉತ್ತರ ಏನಿಲ್ಲಿ? ಹದಿಮೂರನೇ ಪದಗಳು ಪರಸ್ಪರ ಸಮನಾಗಿರುತ್ತವೆ. ದೇರ್ಫೋರ್ ಶ್ರೇಣಿಗಳ ಹದಿಮೂರನೇ ಪದಗಳು ಪರಸ್ಪರ ಸಮವಾಗಿರುತ್ತವೆ. ಹೌದಾ? ಇಲ್ಲಿ ಇನ್ನೊಂದು ಸಲ ನೋಡ್ರಿ, ಇಲ್ಲಿ ಏನಂದಿದ್ದಾರೆ, ಒಂದು ಸಮಾಂತರ ಎರಡು ಸಮಾಂತರ ಶ್ರೇಣಿಗಳನ್ನ ಕೊಟ್ಟಿದ್ದಾರೆ. ಆ ಸಮಾಂತರ ಶ್ರೇಣಿಗಳು ಎನ್ನೇ ಪದಗಳು ಸಮನಾಗಿರುತ್ತವೆ ಅಂತಂದ್ರೆ ಆ ಎನ್ನೇ ಪದನ ಯಾವ ಕಂಡುಹಿಡಿಬೇಕು. ಈ ಶ್ರೇಣಿಯನ್ನು ಬರ್ಕೊಂಡಿದ್ದೀನಿ, ಕೊಟ್ಟಂಥ ಎ ಎನ್ ಫಾರ್ಮುಲಾದಲ್ಲಿ ಕೊಟ್ಟಂಥ ಡಾಟಾನ ಪುಟ್ ಮಾಡಿದ್ದೀನಿ. A N is equal to A plus bracket of N minus one D. ಇದರೊಳಗೆ ಎ ಗೊತ್ತಿದೆ, ಡಿ ಗೊತ್ತಿದೆ, ಪುಟ್ ಮಾಡಿದ್ದೀನಿ. ಈಕ್ವೇಷನ್ ಒನ್ ಬಂತು. ಅದೇ ರೀತಿ ಎರಡನೇದು ಮಾಡಿದ್ದೀನಿ, ಎರಡನೇದು ಎ ನ ವ್ಯಾಲ್ಯೂ ಹಾಕಿದ್ದೀನಿ, ನೆಕ್ಸ್ಟು ಡಿ ವ್ಯಾಲ್ಯೂನ ಹಾಕಿದ್ದೀನಿ, ಈಕ್ವೇಷನ್ ಟೂ ಬಂತು. ಇವೆರಡು ಈಕ್ವಲ್ ಅಂತ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದಾರೆ ಕ್ವಶನಲ್ಲಿ, ಅದೇ ರೀತಿ ಈಕ್ವಲ್ ಆಗಿ ಬರ್ಕೊಂಡಿದ್ದೀನಿ, ಎನ್ ವ್ಯಾಲ್ಯೂನ ಕಂಡುಹಿಡಿದಿದ್ದೀನಿ. ನೆಕ್ಸ್ಟು ಪ್ರಶ್ನೆ ಹದಿನಾರು. ಹೌದಾ? ಹದಿನಾರನೇ ಪ್ರಶ್ನೆಯನ್ನು ನೋಡೋಣ, ಏನು ಕೊಟ್ಟಿದ್ದಾರೆ. ಮೂರನೇ ಪದ ಕೊಟ್ಟಿದ್ದಾರೆ, ಎಷ್ಟು? ಹದಿನಾರು. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ? ಏಳನೇ ಪದವು ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿರುವ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಫಸ್ಟ್ ಕೊಟ್ಟಂಥ ಡಾಟಾವನ್ನು ನಾನು ಬರ್ಕೋತೀನಿ. ಹದಿನಾರನೇ ಪದ ಕೊಟ್ಟಿದ್ದಾರೆ. ಹದಿನಾರನೇ ಪದ ಅಂತಂದರೆ ಏನು? ಇಲ್ಲ, ಮೂರನೇ ಪದ ಕೊಟ್ಟಿದ್ದಾರೆ ಹದಿನಾರು. ಹೌದು, ಮೂರನೇ ಪದ ಎಷ್ಟು ಕೊಟ್ಟಿದ್ದಾರೆ? ಹದಿನಾರು. ಮೂರನೇ ಪದ ಅಂದರೆ A three. A three equal to ಎಷ್ಟು? ಹದಿನಾರು. ಈ ಎ ತ್ರೀಯನ್ನು ಯಾವ ರೀತಿ ಬರ್ಕೊತೀರಿ? A plus N minus one D, ಕರೆಕ್ಟಾ? ಎ ಎನ್ ಅಂದರೆ ಏನು? ತ್ರೀ. ಯಾಕೆ ಹೇಳ್ರಿ? ಮೂರನೇ ಪದ minus one D. A plus ಮೂರಲ್ಲಿ ಒಂದನ್ನು ಕಳೆದರೆ ಏನಾಗುತ್ತೆ? ಟೂ ಬರುತ್ತೆ. It means two D. ಏನಿದು? A three is equal to A plus two D. ಇದು ಇಕ್ವೇಷನ್ ಒನ್ನನ್ನು ಕೊಡ್ತೀನಿ ನಾನು. ನೆಕ್ಸ್ಟ್ ಏನಂದಿದ್ದಾರೆ? ಏಳನೇ ಪದವು, ಹೌದಾ, ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿದೆ. ಏಳನೇ ಪದ A seven minus A five is equal to ಹನ್ನೆರಡು. ಇದಕ್ಕಿಂತ ಇದು ಏಳನೇ ಪದವು ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿದೆ ಅಂತಂದರೆ ಏನು? ಇದರಲ್ಲಿ ಮೈನಸ್ ಮಾಡಿದಾಗ ಹನ್ನೆರಡು ನಮಗೆ ಸಿಗುತ್ತೆ. ಈಗ ಅದೇ ರೀತಿ ಇಲ್ಲಿ ನೋಡ್ರಿ, A plus N minus one D, ಹೌದಾ, ಫಾರ್ಮುಲಾ ಇದು. ಎ ಸೆವೆನ್ ಅಂತಂದರೆ ಏನು? A plus six minus one D minus A five ಅಂತಂದರೆ A plus bracket of five minus one D is equal to twelve, ಕರೆಕ್ಟಾ? A plus five D minus A plus four D, ಇಲ್ಲ ಇಲ್ಲಿ ಸೆವೆನ್ ಇದೆ, N is equal to seven, seven ಅಂದರೆ ಸಿಕ್ಸ್ ಡಿ ಫೈವ್, ಹಾಂ ಓಕೆ ಕರೆಕ್ಟಾ, is equal to twelve. ಈ ಎ ಇ ಎ ಕ್ಯಾನ್ಸಲ್ ಆಗುತ್ತೆ. ಸಿಕ್ಸ್ ಡಿಯಲ್ಲಿ ಫೋರ್ ಡಿಯನ್ನು ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ? ಟೂ ಡಿ ಉಳಿಯುತ್ತೆ. Two D is equal to twelve, ಹೌದಾ? ಡಿ is equal to ಎಷ್ಟು ಬಂತಂಗಾದರೆ? ಡಿ is equal to ಇದನ್ನು ಡಿವಿಷನ್ ಮಾಡ್ತೀನಿ, two one za two six za six, D equal to six. ಈಗ ಡಿ ವ್ಯಾಲ್ಯೂ ನಮಗೆ ಸಿಕ್ತು. ಈಗ ಸಮೀಕರಣ ಒಂದರಲ್ಲಿ ನಾನೇನು ಮಾಡ್ತೀನಿ, ಡಿ ವ್ಯಾಲ್ಯೂವನ್ನು ಪುಟ್ ಮಾಡ್ತೀನಿ, ಆದೇಶ ಮಾಡ್ತೀನಿ. ಇದು ಸಮೀಕರಣ ಒಂದು. ಈ ಸಮೀಕರಣ ಒಂದರಲ್ಲಿ ನಾವೇನು ಮಾಡೋಣ, ಈಗ ಡಿ ವ್ಯಾಲ್ಯೂವನ್ನು ಆದೇಶ ಮಾಡೋಣ. ಎ ತ್ರೀ, ಹೌದಾ, A plus two D is equal to A value ಗೊತ್ತಿಲ್ಲ, ಹಂಗೆ ಬರ್ಕೊತೀನಿ. ಟು ಡಿ ವ್ಯಾಲ್ಯೂ ಗೊತ್ತಿದೆ, ಎಷ್ಟಿದೆ? ಸಿಕ್ಸ್ ಇದೆ. ಎ ಪ್ಲಸ್ ಮೂರೆರಡಲೆ ಆರು, ಹೌದಾ, ಆರು. A three is equal to ಆರು. ಹಾಗಾದರೆ ಇಲ್ಲೇನು ಎ ತ್ರೀ ವ್ಯಾಲ್ಯೂ ಏನಿದೆ? ಇಲ್ಲಿ ನೋಡ್ರಿ, ಆರೆರಡಲೆ ಹನ್ನೆರಡು, ಹೌದಾ? ಎ ತ್ರೀ ವ್ಯಾಲ್ಯೂ ಏನಿದೆ? ಎ ತ್ರೀ ವ್ಯಾಲ್ಯೂ ಕೊಟ್ಟಿದ್ದಾರೆ ಅವರು. ಎಷ್ಟು ಕೊಟ್ಟಿದ್ದಾರೆ? ಹದಿನಾರು ಕೊಟ್ಟಿದ್ದಾರೆ. A three is equal to, ಹೌದಾ, ಹದಿನಾರು is equal to A plus twelve. A value ಏನಾಗುತ್ತೆ? ಎ is equal to ಹದಿನಾರು ಮೈನಸ್ ಹನ್ನೆರಡು. ಹಂಗಾರೆ ಎ is equal to ಎಷ್ಟು? A is equal to four. ನಮಗೆ ಎ ವ್ಯಾಲ್ಯೂ ಗೊತ್ತಾಯ್ತು. ಇವಾಗ ಅಲ್ಲಿ ಏನಂದಿದ್ದಾರೆ? ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂದಿದ್ದಾರೆ, ಹೌದಾ? ಹಾಗಾದರೆ ಆದ್ದರಿಂದ ಸಮಾಂತರ ಶ್ರೇಣಿ ಏನು? ಡಿಫ್ರೆನ್ಸ್ ಗೊತ್ತಾಗಿದೆ, ಎ ವ್ಯಾಲ್ಯೂ ಗೊತ್ತಾಗಿದೆ. ಸಮಾಂತರ ಶ್ರೇಣಿಯನ್ನು ರಚನೆ ಮಾಡ್ಬೋದಾ? ಆದ್ದರಿಂದ ಸಮಾಂತರ ಶ್ರೇಣಿ ಮೊದಲನೇ ಪದ ಯಾವುದು? ನಾಲ್ಕು. ಎರಡನೇದು ಯಾವುದು? ನಾಲ್ಕು ಪ್ಲಸ್ ಆರು ಈಕ್ವಲ್ ಟು ಹತ್ತು. ಹತ್ತು ಪ್ಲಸ್ ಆರು ಹದಿನಾರು. ಅದೇ ರೀತಿ ಇದು ಸಮಾಂತರ ಶ್ರೇಣಿ ರಚನೆಯಾಗುತ್ತೆ. ನೆಕ್ಸ್ಟ್ ಕ್ವಶನ್ನು, ಹದಿನೆಂಟನೇ ಪ್ರಶ್ನೆ ಏನಿದೆ? ಒಂದು ಸಮಾಂತರ ಶ್ರೇಣಿಯ ನಾಲ್ಕನೇ ಮತ್ತು ಎಂಟನೇ ಪದಗಳ ಮೊತ್ತ ಇಪ್ಪತ್ನಾಲ್ಕು, ಆರನೇ ಮತ್ತು ಹತ್ತನೇ ಪದಗಳ ಮೊತ್ತ. ಆದರೆ ಸಮಾಂತರ ಶ್ರೇಣಿಯ ಮೊದಲ ಮೂರು ಪದ ಕಂಡುಹಿಡಿದೆಂದರು. ಏನು ಮಾಡಿದರೆ ಎರಡು ಪದಗಳ ಮೊತ್ತವನ್ನು ಕೊಟ್ಟಿದ್ದಾರೆ. ಫಸ್ಟ್ನೇದೇನು? ನಾಲ್ಕು ಮತ್ತು ಎಂಟನೇ ಪದಗಳ ಮೊತ್ತ A four plus A eight, ಹೌದಾ, ಮೊತ್ತ ಕೊಟ್ಟಿದ್ದಾರೆ. ನೆಕ್ಸ್ಟು ಎಷ್ಟು ಮೊತ್ತ? ಇಪ್ಪತ್ನಾಲ್ಕು. ಅದೇ ರೀತಿ A six plus A ten ಮೊತ್ತ ಕೊಟ್ಟಿದ್ದಾರೆ. ಎಷ್ಟು? ನಲವತ್ತ್ನಾಲ್ಕು. ಮೊದಲ ಮೂರು ಪದವನ್ನು ನಾವಿಲ್ಲಿ ಏನು ಮಾಡಬೇಕು? ಕಂಡುಹಿಡಿಬೇಕು. ನಾನೇನು ಮಾಡ್ಕೊತೀನಿ ಇವಾಗ? ಫಾರ್ಮುಲಾ ಬರ್ಕೊತೀನಿ. A N is equal to A plus N minus one D, ಹೌದಾ?
ಏನಾಗುತ್ತೆ ಇಲ್ಲಿ? ಎ ಫೋರ್ ಅಂತಂದರೆ ಏನು? ಎ ಎನ್ ಅಂದರೆ ಫೋರ್, ಫೋರ್ ಅಂದರೆ four minus one D. A four is equal to ಏನಾಗುತ್ತೆ? ಎ ಪ್ಲಸ್ ತ್ರೀ ಡಿ, ಕರೆಕ್ಟಾ? ಇದೇ ರೀತಿ ಎಲ್ಲವನ್ನು ನಾನು ಬರಿತಾ ಬರಿತಾ ಹೋಗ್ತೀನಿ. ಇದೇ ರೀತಿ A eight is equal to A plus seven D, ಹೌದಾ? Next A six is equal to A plus five D. Next ಇನ್ನೊಂದು ಕೊಟ್ಟಿದ್ದಾರೆ ಯಾವುದು? A ten is equal to A plus nine D, ಹೌದಾ? ಇದಾಯಿತು. ಇನ್ನು ನೆಕ್ಸ್ಟ್ ಏನು ಮಾಡಿದ್ದಾರೆ ಅಲ್ಲಿ? ಆದರೆ ನಮಗೆ ಕೊಟ್ಟಂಥದ್ದು ಮೊತ್ತವನ್ನು ಕೊಟ್ಟಿದ್ದಾರೆ. ಆದರೆ ನಾವು ಇಲ್ಲಿ ಮೊದಲೇ ಬರ್ಕೊಂಡಿದ್ವಿ ಅಲ್ವಾ, A four plus A eight ಮೊತ್ತವನ್ನು ಕೊಟ್ಟಿದ್ದಾರೆ ಎಷ್ಟು? ಇಪ್ಪತ್ತ್ನಾಲ್ಕು. ಆದರೆ A four plus A eight is equal to twenty four ಮೊತ್ತವನ್ನು ಕೊಟ್ಟಿದ್ದಾರೆ. ಎ ಫೋರನ್ನು ನಾನು ಬರ್ಕೊತೀನಿ, ಎ ಏಟನ್ನು ಬರ್ಕೊತೀನಿ. ಎ ಫೋರ್ ಅಂದರೆ ಎಷ್ಟು? ಎ ಫೋರ್ ಇಲ್ಲಿದೆ ನೋಡಿ, ಎ ಫೋರ್ ಎಷ್ಟು? A plus three D plus A eight, A plus seven D equal to twenty four. A ಎಯನ್ನು ಕೂಡಿದರೆ ಟೂ ಎ ಆಗುತ್ತೆ, ತ್ರೀ ಡಿ ಸೆವೆನ್ ಡಿಯನ್ನು ಕೂಡಿದರೆ ಎಷ್ಟಾಗುತ್ತೆ? ಟೆನ್ ಡಿ ಆಗುತ್ತೆ. Is equal to twenty four. This is equation number one, ಸಮೀಕರಣ ಸಂಖ್ಯೆ ಒಂದು. ಅದೇ ರೀತಿ ಇನ್ನೊಂದು ಏನು ಕೊಟ್ಟಿದ್ದಾರೆ ಇಲ್ಲಿ ನೋಡಿ, ಇನ್ನೊಂದು ಬರ್ಕೊಂಡಿದ್ದೀನಿ ನಾನು, A six A ten is equal to forty four, ಹೌದಾ? A six plus A ten is equal to forty four. A six ಅಂತಂದರೆ ನಮಗೆ ಗೊತ್ತು, ನಾನು ಬರ್ಕೊತೀನಿ, ಹೌದಾ? ಇಲ್ಲಿದೆ ನೋಡಿ, ಎ ಸಿಕ್ಸ್ ಗೊತ್ತಿದೆ ಮತ್ತು ಎ ಟೆನ್ ಗೊತ್ತಿದೆ. ಎ ಸಿಕ್ಸ್ ಏನಿದೆ? A plus five D plus A ten A plus nine D is equal to ಎಷ್ಟು? Forty four. A A ಕೂಡಿದರೆ ಟು ಎ ಆಗುತ್ತೆ, ಫೈವ್ ಡಿ ನೈನ್ ಡಿ ಕೂಡಿದರೆ ಎಷ್ಟಾಗುತ್ತೆ? ಹದಿನಾಲ್ಕು D equal to forty four, ಹೌದಾ? ಇದು ಇಕ್ವೇಷನ್ ಟು, ಸಮೀಕರಣ ಎರಡು. ಒಂದರಿಂದ ಎರಡನ್ನು ಕಳೆದಾಗ ಈಗ ಏನು ಮಾಡ್ತೀನಿ? ಎರಡು ಸಮೀಕರಣ ಸಿಕ್ಕಾವ, ಒಂದನ್ನು ಎರಡರಿಂದ ಕಳೀತೀನಿ. ಒಂದರಿಂದ ಎರಡನ್ನು ಕಳೆದಾಗ ಎಷ್ಟಾಗುತ್ತೆ? Two d is equal to twenty two minus twelve, d is equal to two d is equal to ten, d is equal to five ಸಿಗುತ್ತೆ. ಹೌದಾ? ಈ ಡಿ ಈಕ್ವಲ್ ಟು ಫೈವ್ ಸಿಕ್ತು. ಡಿಯನ್ನು ನಾನು ಏನು ಮಾಡ್ತೀನಿ ಈಗ? ಸಮೀಕರಣ ಒಂದರಲ್ಲಿ ಆದೇಶ ಮಾಡ್ತೀನಿ. ಸಮೀಕರಣ ಒಂದೇನು ಡಿ ಈಕ್ವಲ್ ಟು ಎಷ್ಟು ಸಿಕ್ತಿ? D is equal to five ವ್ಯಾಲ್ಯೂವನ್ನು ನಮಗೆ ಸಿಕ್ತು. ಸಮೀಕರಣ ಒಂದರಲ್ಲಿ ನಾನು ಏನು ಮಾಡ್ತೀನಿ? ಇದನ್ನು ಆದೇಶ ಮಾಡ್ತೀನಿ. ಸಮೀಕರಣ ಒಂದೇನಿದೆ ಇಲ್ಲಿದೆ ನೋಡಿ, two A plus ten d is equal to twenty four. ಹೌದಾ? Two A ten into five twenty four, d ವ್ಯಾಲ್ಯೂನ ಆದೇಶ ಮಾಡಿದ್ದೀನಿ. Two A plus fifty equal to twenty four. Two A is equal to twenty four minus fifty. ಐವತ್ತರ ಇಪ್ಪತ್ತ್ನಾಲ್ಕರಲ್ಲಿ ಐವತ್ತನ್ನು ಕಳೆದರೆ ಎಷ್ಟು? ಇಪ್ಪತ್ತಾರು. ಯಾವ ಇಪ್ಪತ್ತಾರು? ಮೈನಸ್ ಇಪ್ಪತ್ತಾರು. Two A is equal to minus twenty six. Two ಅನ್ನು ಏನು ಮಾಡ್ತೀನಿ? ಡಿವಿಷನ್ ಮಾಡ್ತೀನಿ. Minus twenty six divided by two, two one za two three za, A is equal to minus thirteen. A is equal to ಏನಾಯಿತು? ಮೈನಸ್ ತರ್ಟೀನ್. ಹೌದಾ? ಈಗ ಎ ವ್ಯಾಲ್ಯೂ ಸಿಕ್ತು. ಹೌದಾ? ಎ ಟು ಅಂತಂದರೆ ಏನು? ಎ ಟು ಅಂತಂದರೆ ಎ ಪ್ಲಸ್ ಡಿ, ಕರೆಕ್ಟಾ? ಎ ವ್ಯಾಲ್ಯೂ ಸಿಕ್ತು. ಎ ಟುನ ನೋಡೋಣ. A two is equal to A plus D. A two is equal to A value ಏನು? Minus thirteen. Difference ಗೊತ್ತಿದೆ ಎಷ್ಟು? Plus five is equal to ಎಷ್ಟು? ಮೈನಸ್ ಏಯ್ಟ್. ಮೈನಸ್ ಹದಿಮೂರಲ್ಲಿ ಪ್ಲಸ್ ಫೈವನ್ನು ಕೂಡ ಇರುತ್ತೆ ಮೈನಸ್ ಏಯ್ಟು. ಅದೇ ರೀತಿ A three is equal to A two plus D, ಕರೆಕ್ಟಾ? ಎ ಟು ಏನಿದೆ? ಮೈನಸ್ ಏಯ್ಟ್ ಇದೆ, plus five is equal to minus three. Therefore ಸಮಾಂತರ ಶ್ರೇಣಿ ಪದಗಳು ಯಾವಪ್ಪ ಅಂತಂದ್ರೆ A one is equal to ಹದಿಮೂರು, A two is equal to minus eight, A three is equal to minus three. ಮೂರು ಪದಗಳನ್ನು ಕಂಡುಹಿಡಿಯಿರಿ ಅಂತ ಅಂದಿದ್ದಾರೆ. So thank you. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.